ಇವತ್ತಿನ ಅಥವಾ ಯಾವತ್ತಿನ ಅಥವಾ ಕಳೆದ ಆರು ತಿಂಗಳ ಹಾಟ್ ಟಾಪಿಕ್ ಅಂದರೆ ಈ ಖಾತಾ. ಖಾತಾ ನಿಮಗೆ ಬಂದಿಲ್ಲ ಅಂದರೆ ವೆರಿ ಸಿಂಪಲ್, ಈ ವರ್ಷದ ಟ್ಯಾಕ್ಸ್ ಅಂದರೆ ಈಗ ಏಪ್ರಿಲ್ ಒಂದನೇ ತಾರೀಕು ಆಗಿದೆ, ಇವತ್ತು ಏಪ್ರಿಲ್ ಹತ್ತನೇ ತಾರೀಕು ಅಥವಾ ಹನ್ನೊಂದನೇ ತಾರೀಕು. ಸೊ ಇಲ್ಲಿ ನೀವು ಟ್ಯಾಕ್ಸ್ ಕಟ್ಟಿದ್ರೆ ಮಾತ್ರನೇ ನಿಮಗೆ ಈ ಖಾತಾ ಡೌನ್ಲೋಡ್ ಆಗುತ್ತೆ. ಆ ಪಿ ಐ ಡಿ ಹತ್ತು ಸಂಖ್ಯೆ ಬದಲು ನಿಮ್ಮ ಓಲ್ಡ್ ಪಿ ಐ ಡಿ ಅದನ್ನು ಹಾಕಿ ನೀವು ಚೆಕ್ ಮಾಡಿದಾಗ ಅದು ಆಲ್ರೆಡಿ ಖಾತಾ ಅಪ್ರೂವಲ್ ಆಗಿದ್ದರೆ ನೂರ ಮೂವತ್ತೈದು ರೂಪಾಯಿ ಅಥವಾ ನೂರ ಇಪ್ಪತ್ತೈದು ರೂಪಾಯಿ ಕಟ್ಟಿ ಅಂತ ಒಂದು ಕೆಳಗಡೆ ಒಂದು ಮೆಸೇಜ್ ಬರುತ್ತೆ. ತಾವು ಡೌನ್ಲೋಡ್ ಮಾಡಿಕೊಂಡು ಇಟ್ಕೋಬೋದು. ನಮಸ್ಕಾರ, ನನ್ನ ಹೆಸರು ಬಾಲು. ಕಳೆದ ಒಂದು ವರ್ಷದಿಂದ ಅಥವಾ ಎಂಟತ್ತು ತಿಂಗಳಿಂದ ಪ್ರಾಪರ್ಟಿಗೆ ಸಂಬಂಧಪಟ್ಟ ಕೆಲವು ವಿಷಯಗಳನ್ನ ನಾನು ಶೇರ್ ಮಾಡ್ತಾಯಿದ್ದೀನಿ, ತಾವೆಲ್ಲ ಗಮನಿಸಿರ್ತೀರ. ಎಗೇನ್ ಇವತ್ತಿನ ಅಥವಾ ಯಾವತ್ತಿನ ಅಥವಾ ಕಳೆದ ಆರು ತಿಂಗಳ ಹಾಟ್ ಟಾಪಿಕ್ ಅಂದರೆ ಎಲ್ರಿಗೂ ಗೊತ್ತು, ಈ ಖಾತಾ. ಮತ್ತು ಈ ಖಾತಾ ಏನು ಅಂದರೆ, ಈಗ ಈ ಖಾತಾದ ಎಲ್ಲ ಸುಮಾರು ಎಲ್ಲ ಗೊಂದಲಗಳು ಮುಕ್ತಾಯ ಆಗಿದೆ ಅಥವಾ ಒಂದು ಕನ್ಕ್ಲೂಷನ್ಗೆ ಬಂದಿದೆ ಅಂತ ಹೇಳಿದ್ರೆ ತಪ್ಪಲ್ಲ. ಮತ್ತೆ ಯಾಕೆ ಈ ವಿಡಿಯೋ, ಮತ್ತೆ ಯಾಕೆ ವಿಡಿಯೋ ಅಂದರೆ, ಈಗ ಒಂದು ಫೈನಾನ್ಷಿಯಲ್ ಇಯರ್ ಕಂಪ್ಲೀಟ್ ಆಗಿದೆ. ಅಂದರೆ ಈಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಮುಗಿದಿರುತ್ತೆ. ಇಲ್ಲೇನಾಗುತ್ತೆ, ಹಿಂದಿನ ವರ್ಷದಲ್ಲಿ ನೀವು ಈ ಖಾತಾ ಅಪ್ಲೈ ಮಾಡಿರ್ತೀರ, ಆಗೇನಾಗುತ್ತೆ, ಈಗ ನೀವು ಟ್ಯಾಕ್ಸ್ ಕಟ್ಟದೇ ಇದ್ದರೆ ಈ ಖಾತಾ ಡೌನ್ಲೋಡ್ ಆಗಲ್ಲ. ಇದೆಲ್ಲ ಯಾಕೆ ನಿಮಗೆ ಅಂದರೆ, ಇದು ಟ್ಯಾಕ್ಸ್ ಕಟ್ಟಬೇಕು ಅನ್ನೋದು ಅಲ್ಲಿ ನಿಮಗೆ ತೆರೆ ಮೇಲೆ ಬರುತ್ತೆ, ಆ ಕಂಪ್ಯೂಟರ್ ಸ್ಕ್ರೀನಲ್ಲಿ ನೀವು ಕಟ್ತೀರಾ, ಡೌನ್ಲೋಡ್ ಆಗುತ್ತೆ ಅಂತ. ಇಲ್ಲಿ ಏನಾಗುತ್ತೆ, ಇದು ಸಿಂಪಲ್ ವಿಷಯ ಅನ್ನಿಸ್ಬೋದು, ಬಟ್ ನಮ್ಮಲ್ಲಿ ಜನಗಳೇನು ಅಂದರೆ ಖಾತಾ ಬಂದಿಲ್ಲ ಅಂದರೆ ಯಾವುದೋ ಒಂದು ಮಧ್ಯವರ್ತಿ ಹತ್ರ ಹೋಗ್ತಾರೆ, ಖಾತಾ ಬರಲ್ವಾ, ಹಾಗಾದ್ರೆ ಇನ್ನೂ ಸ್ವಲ್ಪ ತೊಂದರೆ ಇದೆ, ತೊಂದರೆ ಆಗಿದೆ ಅಥವಾ ತೊಂದರೆ ಇರ್ಬೋದು ಅಂದ್ಬಿಟ್ಟು they will go to pillar to post. ಅಲ್ಲಿ ಏನು ಹೇಳುತ್ತೆ ಆ ಸ್ಕ್ರೀನ್, ಯಾರಾದರೂ ಹೇಳಿದ್ರೆ ಖಾತಾ ನಿಮಗೆ ಬಂದಿಲ್ಲ ಅಂದರೆ ವೆರಿ ಸಿಂಪಲ್, ನೀವು ಈ ವರ್ಷದ ಟ್ಯಾಕ್ಸ್ ಅಂದರೆ ಈಗ ಏಪ್ರಿಲ್ ಒಂದನೇ ತಾರೀಕು ಆಗಿದೆ, ಇವತ್ತು ಏಪ್ರಿಲ್ ಹತ್ತನೇ ತಾರೀಕು ಅಥವಾ ಹನ್ನೊಂದನೇ ತಾರೀಕು. ಸೊ ಇಲ್ಲಿ ನೀವು ಟ್ಯಾಕ್ಸ್ ಕಟ್ಟಿದ್ರೆ ಮಾತ್ರನೇ ನಿಮಗೆ ಈ ಖಾತಾ ಡೌನ್ಲೋಡ್ ಆಗೋದು, ಬೇರೆ ಇನ್ನೇನು ಸಮಸ್ಯೆ ಇರಲ್ಲ. ಯಾಕೆ ಇದನ್ನು ನಾವು ಕ್ಲಿಯರಾಗಿ ಹೇಳ್ತಿದ್ದೀವಿ ಅಂದರೆ, ಅನಗತ್ಯ ಗೊಂದಲಗಳು ಅಥವಾ ಅನಗತ್ಯ ದುಡ್ಡು ಕಾಸು ಕಳ್ಕೊಳ್ಳೋದು ಜನಸಾಮಾನ್ಯರು ಆಗಬಾರ್ದು ಅಂತ. ಇದು ಈ ಖಾತಾ. ಆಮೇಲೆ ಮತ್ತೊಂದು ವಿಷಯ ಅಂದರೆ, ಕೆಲವು ಸಮಯದಲ್ಲಿ ನೀವು ಈ ಖಾತಾ ಅಪ್ಲೈ ಮಾಡೋಕ್ಕೆ ಹೋಗ್ತೀರಾ, ಐದರ್ ನೀವೇ ಸ್ವತಃ ನೀವೇ ಮಾಡ್ತೀರಾ ಅಥವಾ ಯಾರು ಗೊತ್ತಿರೋರ ಮೂಲಕ ಮಾಡ್ತೀರಾ, ಅಂದರೆ ವಿಷಯ ಗೊತ್ತಿರೋರ ಮೂಲಕ ಅಥವಾ ಬೆಂಗಳೂರಲ್ಲಿ ಮಾಡ್ತೀರಾ. ಅಲ್ಲೇನಾಗುತ್ತೆ, ನಿಮಗೆ ನಿಮ್ಮ ಖಾತಾ ಅಂದರೆ ಡ್ರಾಫ್ಟ್ ಖಾತಾ ಫಸ್ಟು ಸಿಗಬೇಕು. ನಿಮ್ಮ ಖಾತಾ ಡ್ರಾಫ್ಟ್ ಖಾತಾದಲ್ಲಿ ಇರೋದಿಲ್ಲ. ಡ್ರಾಫ್ಟ್ ಖಾತಾದಲ್ಲಿ ಇರೋದಂದರೆ ಆತಂಕ ಬೇಡ. ತಿರ್ಗಾ ನೀವು ಯಾವುದೇ ಎ ಆರ್ ಒ ಆಫೀಸ್ ಆಗಲಿ ಇನ್ನೊಂದು ಕಡೆ ಆಗಲಿ ಹೋಗೋದು ಬೇಡ. ಇದರಲ್ಲಿ ಫಸ್ಟು ನಿಮ್ಮ ಹೆಸರಿನ ಮೂಲಕ, ಅಂದರೆ ನಿಮ್ಮ ಹೆಸರಿನ ಮೂಲಕ ನೀವು ಖಾತಾ ನೋಡ್ತೀರಾ, ಅದನ್ನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಡ್ರಾಫ್ಟ್ ಖಾತಾ. ಈಗ ಸಪೋಸ್ ನಿಮಗೆ ಸಿಕ್ಕಲಿಲ್ಲ ಅಂದರೆ ಕೆಲವು ಕಡೆ ಏನಾಗಿದೆ, ಒಂದು ಅಪಾರ್ಟ್ಮೆಂಟಲ್ಲಿ ಐವತ್ತರವತ್ತು ಮನೆ ಇರೋರು ಆ ಅಪಾರ್ಟ್ಮೆಂಟಿನ ಎಲ್ಲ ಮೂಲ ದಾಖಲೆಗಳನ್ನು ಕೊಟ್ಟು ಈ ಖಾತಾ ಮಾಡಿಸಿರ್ತಾರೆ. ಮತ್ತೊಂದು ಹೇಳ್ತೀನಿ, ಒಂದು ಹತ್ತು ಮನೆ ಇಪ್ಪತ್ತು ಮನೆ ಇರೋ ಅಪಾರ್ಟ್ಮೆಂಟಲ್ಲಿ ಯಾರಿಗೋ ಒಬ್ರಿಗೆ ಅರ್ಜೆಂಟ್ ಇರುತ್ತೆ, ಅವರು ಏನು ಮಾಡಿರ್ತಾರೆ, ಮೂಲ ಕಾ ಮೂಲ ದಾಖಲೆಗಳು ಇ ಸಿ ಎಲ್ಲ ಕೊಟ್ಟು ಅವ್ರ ಹೆಸರಿಗೆ ಈ ಖಾತಾ ಮಾಡಿಸಿರ್ತಾರೆ. ಆಗ ಏನಾಗುತ್ತೆ ಅಂದರೆ ಅವರೊಬ್ಬರಿಗೆ ಈ ಖಾತಾ ಮಾಡೋ ಬದಲು ಆ ಎ ಆರ್ ಒ ಅಥವಾ ಕನ್ಸರ್ನ್ಡ್ ಅಥಾರಿಟಿ ಇದೆಲ್ಲ ಸರಿ ಇರುತ್ತೆ ಅಂದ್ಬಿಟ್ಟು ಹಿಂದಿನ ವರ್ಷದ ಟ್ಯಾಕ್ಸ್ ಪೇಡ್ ರೆಸಿಪ್ಟ್ನ ಆಧಾರದ ಮೇಲೆ ಆ ಇಡೀ ಬಿಲ್ಡಿಂಗಿಗೆ ಅಪ್ಲೈ ಮಾಡದೇ ಇದ್ದರೂ ಈ ಖಾತಾ ಫೈನಲ್ ಸಿಕ್ಕಿರುತ್ತೆ. ಇಲ್ಲಿ ನಾನು ಡ್ರಾಫ್ಟ್ ಈ ಖಾತಾ ಹುಡುಕ್ತಾ ಇರ್ತೀನಿ, ಅಲ್ಲಿ ಈ ಖಾತಾ ಫೈನಲ್ ಆಗಿರುತ್ತೆ. ಅಂದರೆ ವಿತೌಟ್ ಈವನ್ ಇವ್ರು ಅಪ್ಲೈಡ್ ಅಪ್ಲೈಯಿಂಗ್ ಅಥವಾ ನೀವು ಅಪ್ಲೈ ಮಾಡೋಕ್ಕೆ ಮುಂಚೆನೇ ನಿಮಗೆ ಈ ಖಾತಾ ಸಿದ್ಧವಾಗಿರುತ್ತೆ. ಸರ್ಕಾರಕ್ಕೆ ಬೇಕಾಗಿರೋದು ಮೂಲ ದಾಖಲೆಗಳು. ಅದು ಒಂದಕ್ಕೆ ಸಲ ಸಿಕ್ಕಿದ ಮೇಲೆ ಕೆಲವು ಕಡೆ ಏನು ಮಾಡ್ತಾರೆ, ಎಲ್ಲದಕ್ಕೂ ಅಥವಾ ಒಂದು ಇಪ್ಪತ್ತು ಫ್ಲ್ಯಾಟ್ ಇರೋ ಜಾಗದಲ್ಲಿ ಹದಿನೈದು ಫ್ಲ್ಯಾಟ್ಗೆ ಯಾರೋ ಈ ಖಾತಾ ಮಾಡಿಸೋದು ಡಾಕ್ಯುಮೆಂಟ್ ಕೊಟ್ಟಾಗ ಇನ್ನೈದು ಫ್ಲ್ಯಾಟನ್ನು ಆಗಿರುತ್ತೆ. ಅದು ಹೆಂಗೆ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ನೀವು ನಾಗರಿಕ ಸೇವೆಗಳು ಅಂದರೆ B B M P E ಆಸ್ತಿ ಅನ್ನುವ ನಾಗರಿಕ ಸೇವೆಗಳಿಗೆ ಹೋಗಿ ಡೌನ್ಲೋಡ್ ಅನ್ನೋ ಒಂದು ಆಪ್ಷನ್ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮ ಕಂದಾಯದ ರಸೀದಿ, ಆ ಕಂದಾಯದ ರಸೀದಿಯನ್ನು ನಿಮ್ಮ ಬಲಭಾಗದಲ್ಲಿ ಪಿ ಐ ಡಿ ಅಂತಿರುತ್ತೆ, ಓಲ್ಡ್ ಪಿ ಐ ಡಿ ಅಥವಾ ನ್ಯೂ ಪಿ ಐ ಡಿ ಇರುತ್ತೆ. ಆ ಪಿ ಐ ಡಿ ಹಾಕಿದಾಗ ಏನಾಗುತ್ತೆ, ನಿಮಗೆ ಖಾತಾ ನೂರ ಇಪ್ಪತ್ತೈದು ರೂಪಾಯಿ ಕೊಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಸಿಕ್ಕತ್ತೆ. ಕೆಲವು ಕಡೆ ನಾನು ನನಗೆ ಬಂದಂಥ ಕೆಲವು ಸಮಸ್ಯೆಗಳು, ಏನು ಸಮಸ್ಯೆ ಸರ್, ನಂದು ಡ್ರಾಫ್ಟ್ ಈ ಖಾತಾನೇ ಇಲ್ಲ, ಅಥವಾ ನನ್ನ ಖಾತಾ ಏನೋ ಅಪ್ರೂವ್ಡ್ ಅಂತ ಬರ್ತಾಯಿದೆ ಸರ್, ಬಟ್ ಎಲ್ಲಿ ಹುಡುಕೋದು ನನಗೆ ಗೊತ್ತಿಲ್ಲ ಅಂದಾಗ ಈ ಖಾತಾದಲ್ಲಿ ಹತ್ತು ಸಂಖ್ಯೆ ಬರುತ್ತೆ. ಆ ಪಿ ಐ ಡಿ ಹತ್ತು ಸಂಖ್ಯೆ ಬದಲು ನಿಮ್ಮ old P I D, old P I D ಎಲ್ಲಿರುತ್ತೆ, ಟ್ಯಾಕ್ಸ್ ಪೇಡ್ ರೆಸಿಪ್ಟಲ್ಲಿ ಬಲಭಾಗದಲ್ಲಿರುತ್ತೆ. ಅದನ್ನು ಹಾಕಿ ನೀವು ಚೆಕ್ ಮಾಡಿದಾಗ ಅದು ಆಲ್ರೆಡಿ ಖಾತಾ ಅಪ್ರೂವಲ್ ಆಗಿದ್ದರೆ ನೂರ ಮೂವತ್ತೈದು ರೂಪಾಯಿ ಅಥವಾ ನೂರ ಇಪ್ಪತ್ತೈದು ರೂಪಾಯಿ ಕಟ್ಟಿ ಅಂತ ಒಂದು ಕೆಳಗಡೆ ಒಂದು ಮೆಸೇಜ್ ಬರುತ್ತೆ. ತಾವು ಡೌನ್ಲೋಡ್ ಮಾಡಿಕೊಂಡು ಇಟ್ಕೋಬೋದು. ಬಟ್ ನೂರಿಪ್ಪತ್ತೈದು ರೂಪಾಯಿ ಕಟ್ಟಿ ಅಂತ ಯಾವಾಗ ಬರುತ್ತೆ ಅಂದರೆ ನಿಮ್ಮ ಟ್ಯಾಕ್ಸ್ ಅಪ್ ಟು ಡೇಟ್ ಇರಬೇಕು, ಅಥವಾ ಪ್ರಸಕ್ತ ಹಣಕಾಸಿನ ವರ್ಷದ ಬಾಬ್ತು ಬಾಕಿ ಇರುತ್ತದೆ ಅಂತ ಬಂದರೆ ನೀವು ಎರಡು ಕಾರಣಕ್ಕೆ ಖುಷಿ ಬೀಳ್ಬೋದು. ಒಂದು ಏನು ಅಂದರೆ, your khata is already approved, if you pay tax, ನಿಮ್ಮ ಟ್ಯಾಕ್ಸ್ ಕಟ್ಟಿದ ತಕ್ಷಣ ಡೌನ್ಲೋಡ್ ಮಾಡ್ಕೋಬೋದು ಅಂತ ಒಂದು ಸ್ವಲ್ಪ ಖುಷಿ ಬೀಳ್ಬೋದು. ಅಲ್ಲಿ ಬಂದಿದ ತಕ್ಷಣ ನೀವೇನು ಗಾಬರಿ ಆಗಬೇಕಾಗಿಲ್ಲ, ಕಂದಾಯ ಭರಿಸ್ಬೇಕು. ಆಯ್ತು ಸ್ವಾಮಿ, ನಾನು ಟ್ಯಾಕ್ಸ್ ಕಟ್ಟಿಬಿಟ್ಟಿದ್ದೀನಿ, ಅದು ಹೇಳ್ತು ಸ್ಕ್ರೀನಲ್ಲಿ, ಆ ಸ್ಕ್ರೀನಲ್ಲಿ ಹೇಳಿದ ತಕ್ಷಣ ನಾನು ಟ್ಯಾಕ್ಸ್ ಕಟ್ಟಿದೆ, ಬಟ್ ನಿಮ್ಮ ಪ್ರಸಕ್ತ ವರ್ಷದ ಕಂದಾಯದ ವಿವರಗಳನ್ನು ನಮೂದಿಸಿ ಅಂತಾರೆ. ಎಲ್ಲಿ ನಮೂದಿಸೋದು ಅಂತ ಕ್ವಶನ್. ಎಲ್ಲೂ ನಮೂದಿಸ್ಬೇಕಾಗಿಲ್ಲ, ನೀವು ಟ್ಯಾಕ್ಸ್ ಕಟ್ಟಿ ಒಂದು ನಲವತ್ತೆಂಟು ಅವರಲ್ಲಿ ಆಟೋಮೆಟಿಕ್ಕಾಗಿ ಕಂಪ್ಯೂಟ್ರಲ್ಲಿ ಅದು ಸಿಂಕ್ರನೈಸ್ ಆಗುತ್ತೆ. ಅಂದರೆ ಆ ಡೇಟಾ ಇಲ್ಲಿಗೆ ಬರುತ್ತೆ, ನಾವು ಏನೂ ಮಾಡಬೇಕಾಗಿಲ್ಲ. ಅಂದರೆ ಸಿಟಿಸನ್ ಆದರೆ ನಾವು ಏನೂ ಮಾಡಬೇಕಾಗಿಲ್ಲ. ಈ ವರ್ಷದ ಟ್ಯಾಕ್ಸ್ ಪೇಡ್ ಕಟ್ಟಬೇಕು, ಕಟ್ಟಿದ ಮೇಲೆ ಒಂದು ಫಾರ್ಟಿ ಏಯ್ಟ್ ಅವರ್ಸ್ ಆದಮೇಲೆ you can download the e Khata if you are already got a e Khata. ಇಲ್ಲ ಅಂದರೆ ಪ್ರೊಸೀಜರ್ ಗೊತ್ತಿದೆ, ಬೆಂಗಳೂರನ್ನು ಹೋಗಬೇಕು ಅಥವಾ ತಾವೇ ಕೂತ್ಕೊಂಡು ಒಂದು ಇ ಸಿ ಮತ್ತು ನಿಮ್ಮ ಹಳೆಯ ಟ್ಯಾಕ್ಸ್ ಪೇಡರ್ಸು, ನಿಮ್ಮ ಸೇಲ್ ಡೀಡು ಅಥವಾ ಹೇಗೆ ಬಂತು ಅನ್ನೋದನ್ನು ಸುಮಾರು ಸಲ ಹೇಳಿದ್ದೀವಿ. I don't want to repeat again. ಅದನ್ನು ಮಾಡಿದ್ರೆ ನಿಮಗೆ ಈ ಖಾತಾ ಸಿಗ್ತದೆ. ಇಲ್ಲಿಗೆ ಈ ಖಾತಾದ ಮತ್ತೊಂದು ಅಧ್ಯಾಯ ಕ್ಲೋಸ್ ಆಯಿತು ಅಂತ ಅಂದ್ಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋ ತಮಗೆ ಉಪಯೋಗ ಅನಿಸಿದರೆ ದಯವಿಟ್ಟು ಇದನ್ನು ಶೇರ್ ಮಾಡಿ. ನಮ್ಮ ಉದ್ದೇಶ ಜನಗಳಿಗೆ ವಿಷಯ ಹಂಚ್ಕೊಳ್ಬೇಕು ಅನ್ನೋದು ಬಿಟ್ಟರೆ ಮತ್ತೇನೂ ಇಲ್ಲ. ಈ ಥರ ಉತ್ತಮವಾದ ವಿಷಯಗಳನ್ನು ಉತ್ತಮವಾದ ಸಬ್ಜೆಕ್ಟ್ ಮೇಲೆ ತುಂಬ ಜನ ತುಂಬ ಸಮಯ ಸ್ಪೆಂಡ್ ಮಾಡಿ ಈ ಥರ ಒಂದು ವಿಡಿಯೋ ಪ್ರೆಸೆಂಟ್ ಮಾಡ್ತಾರೆ ನಮ್ಮ eedina ಬಳಗದಲ್ಲಿ. ದಯವಿಟ್ಟು ಎಲ್ಲ ವಿಡಿಯೋಗಳು ನೋಡಿ, ಇದರಿಂದ ಅಪಾರವಾದ ಶ್ರಮ ಇದೆ. ಸಾಧ್ಯ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದಕ್ಕೆ ಒಂದು ತಿಂಗಳಿಗೆ ಒಂದು ಕನಿಷ್ಠ ವಂತಿಗೆ ಅಂತ ಇರುತ್ತೆ. ಆ ಕನಿಷ್ಠ ವಂತಿಗೆ ಅಥವಾ ಕನಿಷ್ಠ ಪೇಮೆಂಟ್ ಅಂತ ಏನು ಕರಿಬೋದು, ಅದು ಸುಮಾರು ಇಪ್ಪತ್ತೈದು ರೂಪಾಯಿಂದ ಶುರುವಾಗುತ್ತೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಅಥವಾ ಇಪ್ಪತ್ತೈದು ರೂಪಾಯಿಂದ ತಮಗನಿಸಿದಂಥ ದುಡ್ಡನ್ನು ಹಾಕೋದ್ರ ಮೂಲಕ ನಮ್ಮ ಚಾನಲ್ನ ನೀವು ಸಪೋರ್ಟ್ ಕೂಡ ಮಾಡ್ಬೋದು. ಯಾವ ಸಪೋರ್ಟ್ ಮಾಡಲಿಲ್ಲ ಅಂದ್ರೂ ಚಾನಲ್ನ ನೋಡಿ ಇಷ್ಟ ಆಗಿ ಸಬ್ಸ್ಕ್ರೈಬ್ ಮಾಡಿದ್ರು ಸಹ ಇದು ಸಹ ನಮಗೆ ಒಂದು ದೊಡ್ಡ ಬಲ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.